Vinayyogi Guruji ಅನ್ನೋವಂಥದ್ದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿ ಯೂಟ್ಯೂಬ್ ಚಾನಲ್ಗೆ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಲೈಕು ಮತ್ತು ಫಾಲೋ ಮಾಡ್ಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗಳ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂತಂದರೆ, ಮೆಮೊರಿ ಪವರು. ಭಾಳಷ್ಟು ಜನಕ್ಕೆ ಏನು ಅಂತಂದರೆ ಮೆಮೊರಿ ಅಂತಂದರೆ ಮೆಮೊರಿ ಪವರ್ ಕಡಿಮೆ ಏನಕ್ಕೆ ಬರುತ್ತೆ ಅಂತಂದರೆ, ಅವ್ರು ಕೀ ಇಟ್ಟಿರ್ತಾರೆ, ಗೊತ್ತಾಯ್ತಲ್ಲ, ಕೀ ಎಲ್ಲೋ ಜೋಬಲ್ಲಿ ಇಟ್ಕೊಂಡು ಹುಡುಕ್ತಾ ಇರ್ತಾರೆ, ಕಂಕಣಲ್ಲೇ ಕೂಸೆತ್ಕೊಂಡು ಊರೆಲ್ಲ ಹುಡುಕಾಡ್ಕೊಂಡಿದ್ರು ಅಂತಾರೆ, ಗೊತ್ತಾಯ್ತಲ್ಲ. ಯಾವುದೋ ಒಂದು ಎಕ್ಸಾಂಪಲ್, ಮೊಬೈಲನ್ನು ಕಾರು ಅಥವಾ ಸ್ಕೂಟ್ರು ಡಿಕ್ಕಿಲಿ ಹಾಕಿ ಮರ್ತ್ಬಿಡ್ತಾರೆ, ಎಲ್ಲ ಹುಡುಕಾಡ್ತಾರೆ, ಮೊಬೈಲ್ ಬಿಟ್ಬಿಟ್ಟೆ, ಮೊಬೈಲ್ ಬಿಟ್ಬಿಟ್ಟೆ, ರಿಂಗ್ ಅದೇ ರಿಂಗ್ ಆಯ್ತಾ ಇರುತ್ತೆ, ಅದೆಲ್ಲಿರುತ್ತೆ, ಸ್ಕೂಟ್ರಲ್ಲಿರುತ್ತೆ, ಅದು ಕಾರಲ್ಲಿರುತ್ತೆ, ಹುಡ್ಕಾಡ್. This is a memory power. ಈ ಮೆಮೊರಿ ಪವರ್ ಏನಕ್ಕೆ ಕಡಿಮೆ ಆಗುತ್ತೆ ಅಂತಂದರೆ, ನೀವು ಒಂದೇ ಸಮಯದಲ್ಲಿ ಹಲವಾರು ವಿಚಾರಗಳ ಕಡೆ ಗಮನ ಕೊಟ್ಟಾಗ ಮೆಮೊರಿ ಆಟೋಮೆಟಿಕ್ಕಾಗಿ ನಿಮಗೆ ಕಡಿಮೆ ಹಾಗೆ ಆಗುತ್ತೆ ಅಂತಲ್ಲ, ಅದು ವಿಚಾರ. ಅದಕ್ಕೋಸ್ಕರ ಮೆಮೊರಿ ಪವರು ಜಾಸ್ತಿ ಬರಬೇಕು, ಚೆನ್ನಾಗಾಗಬೇಕು ಅಂದರೆ ನೀವೇನೋ ಜ್ಞಾನ ಮುದ್ರೆ ಮಾಡಬೇಕು. ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ಮಧ್ಯದ ಬೆರಳು ಉಂಗುರದ ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಈ ಜ್ಞಾನ ಮುದ್ರೆನ ನೀವು ಮಾಡ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ತುಂಬ ಮೆಮೊರಿ ಮತ್ತು ಕಾನ್ಸಂಟ್ರೇಷನ್ ಪವರ್ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಎಷ್ಟು ನಿಮಿಷ ಮಾಡುವಾಗ ಒಂದು 10 ನಿಮಿಷ ಮಾಡೋಕೆ ಮಾಡಿ, ಸಿಕ್ಕಾಪಟ್ಟೆ ಒಳ್ಳೆ ಮೆಮೊರಿ ಬರುತ್ತೆ ಅಂತಲ್ಲ. ಇದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗುತ್ತೆ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಇನ್ನು ಮನಿ ಸೂತ್ರದಲ್ಲಿ ಇವತ್ತೇನು ಅಂತಂದರೆ, ನಾವು ಸಂಕಲ್ಪವನ್ನು ಮಾಡಬೇಕು. ನಾನು ಮನೆ ಕಟ್ತಾ ಇದ್ದೀನಿ, ನನಗೆ ಬಿಸ್ನೆಸ್ ಚೆನ್ನಾಗಿ ಆಗ್ತಾಯಿದೆ, ನನಗೆ ದುಡ್ಡು ಬರ್ತಾ ಇದೆ, ಇದೆಲ್ಲವನ್ನು ಕೂಡ ನೀವು ಸಂಕಲ್ಪ ಮಾಡ್ಕೋಬೇಕು, ಕಲ್ಪನೆ ಮಾಡ್ಕೋಬೇಕು. ಇದನ್ನು ಈ ಸಂಕಲ್ಪವನ್ನು ಯಾವಾಗ ಮಾಡ್ಕೋಬೇಕು, ಯಾವಾಗ ವರ್ಕ್ ಆಗುತ್ತೆ? ಮನಸ್ಸೇ ದೇವರು, ದೇವರೇ ಮನಸ್ಸು ತಿಳ್ಕೊಬಿಡಿ. ಇದು ಯಾವಾಗ ವರ್ಕ್ ಆಗುತ್ತೆ ಅಂತ ನಾವು ನೋಡ್ತಾ ಇತ್ತು ಅಂತಂದರೆ, ಡೀಪು ಮೆಡಿಟೇಷನ್ ಅಂದರೆ ದೀರ್ಘವಾದಂಥ ಧ್ಯಾನಕ್ಕೆ ಹೋದಾಗ ನೀವು ಸಂಕಲ್ಪ ಮಾಡ್ಕೋಬೇಕು. ಭಾಳಷ್ಟು ಜನ ಸುಮ್ಮನೆ ಸಂಕಲ್ಪ ಮಾಡ್ಕೊಂಡು ನಂಗೆ ದುಡ್ಡು ಬರಬೇಕು, ಬರ್ತಾ ಇದೆ, ಸುಮ್ಮನೆ ಸಂಕಲ್ಪ ಮಾಡ್ಕೊ. ಹಾಂ, ಧ್ಯಾನದಲ್ಲಿ ಹೋಗಿ ನೀವು ನೀವು ಏನು ಮಾಡಬೇಕು, ನಿಮ್ಮ ಸಂಕಲ್ಪವನ್ನು ಅವಳು ಮಾಡ್ಕೋಬೇಕು. ಸುಮ್ಮನೆ ಮಾಡಿಕೊಂಡ್ರೆ 5% ಅಷ್ಟೇ ವರ್ಕ್ ಆಗೋದು. ಡೀಪ್ ಧ್ಯಾನಕ್ಕೆ ಹೋಯ್ತು ಅಂದರೆ 100% ವರ್ಕ್ ಆಗುತ್ತೆ. ಅವಾಗ ಸಂಕಲ್ಪ ಮಾಡ್ಕೋಬೇಕು. ಇವಾಗ ನಾವೇನು ಮಾಡ್ತೀವಿ, ದೇವ್ರ ಹತ್ರ ಹೋಗಿ ಸಣ್ಣ ಪುಟ್ಟ ಸಂಕಲ್ಪದಿಂದ ಇಷ್ಟು ವರ್ಕ್ ಆಗುತ್ತೆ. ದೇವರು ಅಲ್ಲೇ ಇರುತ್ತೆ ಗುಡಿಯಲ್ಲಿ. ಆದರೆ ದೇವರೇ ನಂಗೆ ಒಳ್ಳೇದು ಮಾಡಪ್ಪ ಅಂತ ಕಣ್ಣು ಮುಚ್ಕೊಂಡು ಭಕ್ತಿಯಿಂದ ಧ್ಯಾನದಲ್ಲಿ ಹೇಳ್ತೀರಾ ನೀವು. ಫುಲ್ಲು ಕಣ್ಣು ಮುಚ್ಕೊಂಡು ಭಕ್ತಿಯ ಪರಾಮರ್ಶೆ ಅಂದರೆ ಧ್ಯಾನಕ್ಕೆ ಸ್ಥಿತಿಗೆ ಹೊಟ್ಟೋಗ್ಬಿಡ್ತೀರಿ. ನಿಮ್ಗೆ ಗೊತ್ತೋ ಗೊತ್ತಿಲ್ಲ ನನಗೆ, ಅಲ್ಲಿ ದೇವರೇ ನಂಗೆ ಇಂಥ ಮನೆ ಕೊಡು, ಸೈಟ್ ಕೊಡು, ನಂಗೆ ಇದು ಬಂದು, ಅವಾಗ ಅದು ವರ್ಕ್ ಆಗುತ್ತೆ. ಇದೇ ಭಕ್ತಿ, ಇದೇ ಧ್ಯಾನ, ಇದೇ ಸಂಕಲ್ಪ ಶಕ್ತಿ. ಇದೇ ಮೇ 10ನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಈ ಆನ್ಲೈನ್ ಕ್ಲಾಸಸ್ಸಲ್ಲಿ ನಾನು ಹಣ ವಶೀಕರಣ, ಜನವಶೀಕರಣ ಶಿಬಿರವನ್ನು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಕೂಡ ಅದಕ್ಕೆ ನೀವೆಲ್ಲ ಜಾಯ್ನ್ ಆಗಿ ಹೆಸರನ್ನು ಬರೆಸಿ ಮತ್ತು ಬೇಗ ಬೇಗ ರಿಜಿಸ್ಟರ್ ಆಗಿ ಖಂಡಿತವಾಗಲೂ ಕೂಡ ಆ ಹಣ ವಶೀಕರಣ, ಜನವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆನ್ಲೈನಲ್ಲಿ. ಅದ್ಭುತವಾದಂಥ ಒಂದು ವಿಚಾರಗಳು. ಯಾಕಂದರೆ ಇದು ತುಂಬ ಅವಶ್ಯಕತೆ ಇದೆ. ಯಾಕಂದರೆ ನೀವೊಂದು ಹೊರಗಡೆ ಹೋಗ್ಬೇಕು ಅಂತಂದ್ರೂ ಕೂಡ ಏನು ಡ್ರೆಸ್ ಮಾಡ್ಕೊಂಡು ಹೋಗ್ತೀರಾ, ಏನಕ್ಕೆ? 4 ಜನ ನಂಗೆ ಗೌರವ ಕೊಡಲಿ, ಅವ್ರು ವಶೀಕರಣ ಆಗದಿದ್ರೆ ಪರವಾಗಿಲ್ಲ, ನಮ್ಗೆ ರೆಸ್ಪೆಕ್ಟ್ ಕೊಡಲಿ ಅನ್ನೋದು. ಅದಕ್ಕೋಸ್ಕರ ನಾನು ಜನವಶೀಕರಣ ತಂತ್ರವನ್ನು ಕಲ್ತ್ಕೋಬೇಕು. ಮೇ 10ನೇ ತಾರೀಕಿಂದ 7 ದಿನದ ಒಂದು ಕ್ಲಾಸ್ ಇದೆ, ಕಾರ್ಯಾಗಾರ ಇದೆ. ಇನ್ನು 2 ದಿನ ನೀವು 1000 ಪ್ರಶ್ನೆಗಳನ್ನು ಬೇಕಾದರೂ ನೀವು ಕೇಳಬಹುದು ಆನ್ಲೈನಲ್ಲಿ ಮುಖಾಂತರ ಮುಖಾಮುಖಿಯಾಗಿ. ಅದ್ಭುತವಾದಂಥ ಒಂದು ಕ್ಲಾಸಸ್ಸು. ಅದನ್ನು ನೀವು 7 ದಿನದಲ್ಲೇ ನಿಮಗೆ ರಿಸಲ್ಟನ್ನು ನಾನು ತೋರಿಸ್ತೀನಿ. ಎಷ್ಟೊಂದು ಹಣಕಾಸಿನ ಒಂದು ಸಮಸ್ಯೆ ಬರಬೇಕಾಗಿರೋ ದುಡ್ಡು ಎಲ್ಲ ಕೂಡ ಬಂದ್ಬಿಡುತ್ತೆ. ಮೇಯ್ನಾಗಿ ಬರಬೇಕಾಗಿರೋ ದುಡ್ಡು ಒದಾಡ್ತಾರೆ ಜನ. ಯಾಕಂದರೆ ಇವ್ರು ಕಷ್ಟಪಟ್ಟಂಥ ದುಡ್ಡು ಬೇರೆ ಹಂಗೆ ಬಂದು ಹಂಗೆ ಹೋಯ್ತು ಅಂದರೆ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಇವ್ರು ಬರಬೇಕಾಗಿರೋ ದುಡ್ಡು ಇದೆಯಲ್ಲ ಅದು ತುಂಬ ಅಂದರೆ ತುಂಬ. ಮತ್ತು ಯಾವ ರೀತಿ ಗುಪ್ತಧನವನ್ನು ಆವಾಹನೆ ಮಾಡಬೇಕು ಅದನ್ನು ನಾನು ಹೇಳ್ಕೊಡ್ತೀನಿ. ಮತ್ತು ಲೈಫ್ ಲಾಂಗ್ ನೀವು ಎಷ್ಟು ದುಡ್ಡು ಖರ್ಚು ಮಾಡಿದ್ರು ನಿಮಗೆ ದುಡ್ಡು ಬರ್ತಾನೇ ಇರಬೇಕು, ದುಡ್ಡು ಖರ್ಚೇ ಆಗಬಾರ್ದು. ಆ ರೀತಿ ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಇದೆಲ್ಲ ಅದ್ಭುತವಾದಂಥ ಒಂದು ತಂತ್ರದ ಒಂದು ವಿಚಾರಗಳಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಸನ್ನು ಜಾಯ್ನ್ ಆಗಿ. ಅಲ್ಲ, ಇದು ವಿಶೇಷವಾದಂಥ ಒಂದು ಹಣ ವಶೀಕರಣದ ತರಗತಿ ಮತ್ತು ಕಾರ್ಯಾಗಾರ ಮತ್ತು ಶಿಬಿರ ಅಂತ ಹೇಳ್ಬೋದು. ಏನು ಮಾಡ್ತೀರ, ದೇವರೇ ನಂಗೆ ಕೊಟ್ಬಿಡಪ್ಪ, ಹೆಂಗಾರು ಮಾಡು ಮನೆ ಕೊಟ್ಬಿಡ ಮಾಡು, ಹೆಂಗಾರು ಸಾಲ ತೀರ್ಸಪ್ಪ, ಹೆಂಗಾರು ದುಡ್ಡು ಬರಂಗೆ ಮಾಡಪ್ಪ, ಹೆಂಗಾರು ಪಾಸ್ ಮಾಡ್ಸಪ್ಪ, ಹೆಂಗಾರು ಬಿಸ್ನೆಸ್ ಚೆನ್ನಾಗಿ ಹಂಗೆ ಮಾಡಪ್ಪ, ಹಿಂಗೆ ಡೀಪಾಗಿ ಹೋಗ್ತೀರಲ್ವಾ? ಆವಾಗ ನೀವು ದೇವ್ರನ್ನ ನಂಬಿರ್ತೀರ, ದೇವ್ರು ಕೊಟ್ಟೇ ಕೊಡ್ತಾನೆ ಅನ್ನೋ ಒಂದು ನಂಬಿಕೆ ಇರುತ್ತೆ. ಅದೇ ಮನೇಲಿ ಕೂತ್ಕೊಂಡು ಮಾಡಿದ್ರೆ ಅಯ್ಯ ಎಲ್ಲಿ ಬರುತ್ತೆ, ನೆಗೆಟಿವು. ಅದಕ್ಕೆ ಆ ಸ್ಥಾನಕ್ಕೆ ಹೋಗಬೇಕು, ದೇವಸ್ಥಾನಕ್ಕೆ. ಯಾಕಂದ್ರೆ ಸಾವಿರಾರು ಜನ ಹೋಗಿದ್ದಾರೆ, ಸಾವಿರಾರು ಜನ ಹೋಗ್ತಾ ಇದ್ದಾರೆ, ದೇವ್ರು ಬೇಡ್ಕೋತಿದ್ರೆ ಆಗಿದೆ ಅಂತ ಅರ್ಥ. ಹಂಗೆ ನನಗೂ ಆಗುತ್ತೆ. ಇಂಡೈರೆಕ್ಟಾಗಿ ಪಾಸಿಟಿವ್ ಎನರ್ಜಿ ತುಂಬ್ಕೊಬಿಡುತ್ತೆ. ಎಂಥ ಪುಣ್ಯಕ್ಷೇತ್ರ ಈಗ ಮಂತ್ರಾಲಯ, ಎಂಥ ಪವರ್ಫುಲ್ ಸ್ಟ್ರಾಂಗು. ನೀವು ಅಲ್ಲಿ ಹೋಗಿ ಏನೇ ಸಂಕಲ್ಪ ಮಾಡಿದ್ರು ಹಾಗೇ ಆಗುತ್ತೆ. ಹೆಂಗಾಗುತ್ತೆ?
ಎಷ್ಟೊಂದು ಸಾವಿರಾರು ಜನ ಹೋಗ್ತಾಯಿದ್ದಾರೆ, ಆಗ್ತಾಯಿದೆ, ಆಗುತ್ತೆ, ಇನ್ನು ಮುಂದೆನೂ ಆಗುತ್ತೆ. ಸಂಕಲ್ಪ ಶಕ್ತಿ ಅಲ್ಲಿ ಜಾಗೃತಿ ಆಗುತ್ತೆ. ನೀವು ಟಿವಿಲಿ ನೋಡಿರ್ತೀರ ರಾಘವೇಂದ್ರ ಸ್ವಾಮಿ, ರಾಘವೇಂದ್ರ ಮಹಿಮೆ ಹಾಡುಗಳು ಕೇಳಿರ್ತೀರ. ಗುರುವಾರ ಆಯಿತು ಅಂತಂದರೆ ಸಾಕು ರಾಘವೇಂದ್ರ ಸ್ವಾಮಿ ಎಲ್ಲರೂ ಆಗ್ತಾಯಿದ್ದಾರೆ, ಓ ನನಗೆ ಹಾಗೇ ಆಗುತ್ತೆ ಖಂಡಿತ. ಆ ಭಕ್ತಿ ಇಟ್ಕೊಂಡೋಯ್ತು ಅಂತಂದರೆ ಆ ಒಂದು ಡಿವೈನ್ ಕಾಸ್ಮಿಕ್ ಎನರ್ಜಿ ಆ ದೇವರಿಂದ ಎಳ್ಕೊಬಿಡ್ತೀರ ನೀವು, ಬಂದ್ಬಿಡುತ್ತೆ ಅದು. ನೀವು ಎಲ್ಲಿ ಅಪನಂಬಿಕೆ, ಅದೇ ದೇವ್ರನ್ನ ನಂಬದೇ ದೇವರು ಆ ಕ್ಷೇತ್ರಕ್ಕೆ ಹೋಗಿ ಏನು ಬೇಡ್ಕೊಂಡ್ರೂ ಆಗಲ್ಲ. ಅದಕ್ಕೋಸ್ಕರ ದೇವ್ರನ್ನ ನಂಬಬೇಕು. ದೇವರು ಇದನೋ ಇಲ್ಲೋ ಸೆಕೆಂಡ್ರಿ ಅದು, ಆದರೆ ಭಕ್ತಿಯಲ್ಲಿ ಭಗವಂತ ಕಾಣಿಸ್ತಾನೆ. ಆ ಭಗವಂತನಿಂದ ಆ ಭಕ್ತಿಯಲ್ಲಿರುವಂತಹ ಭಗವಂತ ನಿಮಗೆ ತಂದುಕೊಡುತ್ತೆ. ದುಡ್ಡು, ಕಾಸು, ಹೆಸರು, ಒಳ್ಳೆತನ, ಆರೋಗ್ಯ ಎಲ್ಲವೂ ತಂದುಕೊಡುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಡೀಪಾಗಿ ಮೆಡಿಟೇಷನ್ಗೆ ಹೋಗಿ ಅಲ್ಲಿ ಸಂಕಲ್ಪವನ್ನು ಮಾಡಬೇಕು. ಆ ಸಂಕಲ್ಪ ಧ್ಯಾನ, ಸಂಕಲ್ಪ ಶಕ್ತಿ ಅನ್ನೋದನ್ನು ಏನಂತ ನಾನು ಆನ್ಲೈನ್ ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತೀನಿ, ನಾನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮನಿ ಸೂತ್ರದ ವಿಚಾರ. ಇನ್ನು ಕೆಟ್ಟ ಟೈಮು ಶುರುವಾಗಿದೆಯಾ? ಭಾಳಷ್ಟು ಜನ ಅನ್ಕೋತಾರೆ ನನ್ನ ಕೆಟ್ಟ ಟೈಮ್ ಸ್ಟಾರ್ಟ್ ಆಯಿತು, ಯಾವ ಕೆಲಸಗಳು ಆಗ್ತಾಯಿಲ್ಲಪ್ಪ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾಯಿದೆ, ಅಂದ್ಕೊಂಡಿದ್ದು ಒಂದು ನಡೀತಾ ಇಲ್ಲ ಅಂತಾರೆ. ಅದಕ್ಕೆ ಏನು ಮಾಡಬೇಕು? ತಲೆನೇ ಕೆಡಿಸ್ಕೋಬೇಡಿ. ಈ ವೀಳ್ಯದೆಲೆ ಮತ್ತು ಕಾಡಿಗೆಯಿಂದ ಈ ತಂತ್ರ ಮಾಡಿ ಅಲ್ಲ. ಅದಕ್ಕಿಂತ ಮುಂಚೆ ನೀವೇನು ಮಾಡಿ ಅಂತಂದರೆ, vinayyogi Guruji ಅನ್ನೋವಂಥದ್ದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನನ್ನು ಒತ್ತಿ ಯೂಟ್ಯೂಬ್ ಚಾನಲ್ಗೆ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಲೈಕು ಮತ್ತು ಫಾಲೋ ಮಾಡ್ಕೊಳ್ಳಿ. ಮತ್ತು ಈ ಕೆಟ್ಟ ಟೈಮು ಇತ್ತು ಅಂತಂದರೆ ಏನು ಮಾಡಬೇಕು? ಈ ಕೆಟ್ಟ ಟೈಮ್ ಇತ್ತು ಅಂದರೆ ನಿಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿ, ಈ ನೆಗೆಟಿವ್ ಎನರ್ಜಿ ನಿಮಗೆ ಕೆಟ್ಟ ಟೈಮನ್ನು ಸೃಷ್ಟಿ ಮಾಡುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ, ನೀವು ಒಂದು ವೀಳ್ಯದೆಲೆನ ತೆಗೆದುಕೊಳ್ಳಿ. ವೀಳ್ಯದೆಲೆ ತೆಗೆದುಕೊಂಡು ನೀವು ಒಂದು ಕಾಡಿಗೆ ಬರುತ್ತಲ್ಲ ಕಣ್ಕಪ್ಪು, ಅದನ್ನು ನೀವು ಎಡಗೈಯಲ್ಲಿ ಹಿಂಗೆ ರೌಂಡಕ್ಕೆ ಹಿಂಗೆ ಮಾಡ್ಕೊಳ್ಳಿ. ಈ ವೀಳ್ಯದೆಲೆ ತೆಗೆದುಕೊಂಡು ಅದ್ರ ಮೇಲೆ ಹಿಂಗೆ ಪ್ರೆಸ್ ಮಾಡಿ, ಅಂಟ್ಕೊಂಡ್ರೆ ಎಳ್ಕೊಳ್ಳಿ, ಬಿಡ್ತು ಅಂದರೆ ಪರವಾಗಿಲ್ಲ, ಅದನ್ನು ಪ್ರೆಸ್ ಮಾಡಿ. ಅದೆಲ್ಲ ಒಂದು ವೀಳ್ಯದೆಲೆನ. ಆಮೇಲೆ ನೀವು ಇಡಿ, ಇನ್ನೊಂದು ವೀಳ್ಯದೆಲೆ ತಗೊಳ್ಳಿ, ಬಲಗೈಯಲ್ಲಿ ಕಪ್ಪು ಕಾಡಿಗೆಯನ್ನು ಸವರಿರಿ, ಅದನ್ನು ಮೇಲೆ ಹಿಂಗೆ ಇಡಿ, ಮತ್ತು ವೀಳ್ಯದೆಲೆನ ಇಟ್ಕೊಳ್ಳಿ. ಒಂದು ವೀಳ್ಯದೆಲೆ ಮೇಲೆ ಹಿಂಗೆ ಆಪೋಸಿಟ್ ಆಪೋಸಿಟ್ ಇಡಿ, ಅದು ಕೈಯಲ್ಲಿ ಹೆಂಗೆ ಇರಲಿ. ಆಮೇಲೆ ನೀವು ಕೈ ಒರೆಸ್ಕೊಳ್ಳಿ, ಪೇಪರ್ಲಿ ಒರೆಸ್ಕೊಳ್ಳಿ, ಅಥವಾ ಕೈ ತೊಳಿರಿ, ಏನಾದ್ರು ಮಾಡ್ಕೊಳ್ಳಿ, ಗೊತ್ತಲ್ಲ. ಆಪೋಸಿಟ್ ಆಪೋಸಿಟ್ ಇಡಬೇಕು. ಆಮೇಲೆ ನೀವೇನು ಮಾಡಬೇಕು ಅಂತಂದರೆ, ಈ ನಿಂಬೆಹಣ್ಣು ತೊಗೊಳ್ಳಿ. ಈ ನಿಂಬೆಹಣ್ಣು ತೆಗೆದುಕೊಂಡು ನೀವು ಈ ಕಪ್ಪಿರುತ್ತಲ್ಲ ಅದ್ರ ಮೇಲೆ ಸವರಿ, ಅಥವಾ ಕೈ ತೊಳ್ಕೊಂಡು ಸವರ್ಬೋದು, ಅಥವಾ ನೆಗೆಟಿವ್ ಎನರ್ಜಿ ಎಳ್ಕೋಬೇಕು ನಿಮ್ಮ ಒಂದು, ಯಾಕಂದರೆ ಹಸ್ತರೇಖೆಗಳಿರ್ತವೆ ಇಲ್ಲಿ, ಗೊತ್ತಲ್ಲ. ತುಂಬ ಇಲ್ಲಿ ಕಪ್ಪು ಸವರಿರುತ್ತಲ್ಲ, ವೀಳ್ಯದೆಲೆ ಮೇಲೆ ಹಿಂಗೆ ಹೆಚ್ಚೆತ್ತಬೇಕು ಮತ್ತು ಇಟ್ಕೋಬೇಕು. ಇನ್ನೊಂದು ಬಲಗಡೆಯಿಂದ ಹೆಚ್ಚೆತ್ತಬೇಕು, ಇಡಬೇಕು, ಒಂದು ಮೇಲೆ ಒಂದು ಇಡಬೇಕು. ಮತ್ತು ನಿಂಬೆಹಣ್ಣು ತೊಗೊಂಡು ಅರ್ಧ ಹೋಳನ್ನು ಮಾಡಿ ಆ ಒಂದು ಅದೇ ನಿಂಬೆಹಣ್ಣಲ್ಲಿ ಫುಲ್ಲು ಹಿಂಗೆ ತೀಡಬೇಕು, ಹಿಂಗೆ ಅಂಗೈಯಲ್ಲಿ. ಮತ್ತು ಅದೇ ನಿಂಬೆಹಣ್ಣು ತೊಗೊಂಡು ಇನ್ನೊಂದು ಓಳೆನ ಎಸ್ಬಿಡಿ ಅಥವಾ ಯೂಸ್ ಮಾಡ್ಕೊಳ್ಳಿ. ನೋಡಿ, ಹಿಂಗೆ ಚೆನ್ನಾಗಿ ಹಿಂಗೆ ಸವರಬೇಕು. ಸವರ್ಬಿಟ್ಟು ನೀವೇನು ಮಾಡಬೇಕು ಅಂತಂದರೆ ಆ ವೀಳ್ಯದೆಲೆ ಮೇಲೆ ಇಡಬೇಕು. ವೀಳ್ಯದೆಲೆ ಮೇಲೆ ಇಟ್ಟು ಒಂದು ದಿನ ರಾತ್ರಿ, ಯಾವ ದಿನ ಆದರೂ ಕೂಡ ಪರವಾಗಿಲ್ಲ, ನೀವು ಮಂಚದ ಕೆಳಗಡೆ ಅದನ್ನು ಇಟ್ಬಿಡಿ. ಗೊತ್ತಲ್ಲ, ಮಂಚದ ಕೆಳಗೆ ನಿಮ್ಮ ಇರೋ ಬರೋ ನೆಗೆಟಿವ್ ಎಲ್ಲ ಎಳೆದ್ಬಿಟ್ಟು ಸರ್ರ ಅಂತ ಹೇಳ್ಕೊಳ್ಳುತ್ತೆ ಅದು. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತವ್ರಿಗೆ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿತ್ತು ಅಂತ ಆಯಿತು ಅಂದರೆ 6 ತಿಂಗಳೊಳಗಡೆ ನಿಮಗೆ ಸಾಲ ಸೋಲಗಳು ತೀರೋಗ್ಬಿಡುತ್ತೆ. ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೇನು ತೊಂದರೆ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಾಯಿಲ್ಲ, ಮನೆ ಕಟ್ಟೋಕ್ಕಾಗ್ತಾಯಿಲ್ಲ, ಮಕ್ಕಳಿಗೆ MBA ಅದು ಇದು ಮಾಡಬೇಕು ಅಂತಾರೆ, ಅದು ಆಗ್ತಾಯಿಲ್ಲ ಗುರುಗಳೇ, 7-8 ಲಕ್ಷ ಖರ್ಚಾಗುತ್ತೆ, ಮಕ್ಕಳು ಮದುವೆ ಮಾಡಬೇಕು, ಆಸ್ತಿ ಪಾಸ್ತಿ ಅಂತ ಮಾಡಬೇಕು, 20 ವರ್ಷದಿಂದ ಸಾಧಾರಣ ಜೀವನ ಆಗ್ಬಿಟ್ಟಿದೆ, ಏನು ಮಾಡಬೇಕು ಅಂತಾರೆ. ಅದಕ್ಕೂ ತಲೆ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದೆಂಥದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಬಿಡುತ್ತದೆ ಅಂತಲ್ಲ. ಈ ಒಂದು ಹಣಕಾಸಿನ ಸಮಸ್ಯೆಗೆ ನೀವು ತಲೆನೇ ಕೆಡಿಸ್ಕೊಬಿಡಿ, ಯಾವತ್ತಿದ್ರೂ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಮಾಹಿತಿ. ಅಷ್ಟೇ, ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರುನೆಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದರೂ ಕೂಡ ನಡೆಯುತ್ತೆ ಅಂತಲ್ಲ. ಇದನ್ನು ನೇರವಾಗಿ ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ ಇದೆ ಅಂತ ನೀವು ಮರೆಯೋದಕ್ಕೆ ಹೋಗಬೇಡಿ ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಆಮೇಲೆ ಅದನ್ನು ತೆಗೆದುಕೊಂಡೋಗಿ ನೀವು ಯಾವ್ದಾರು ಒಂದು ಮರದ ಕೆಳಗಡೆನೋ ಅಥವಾ ಕಲ್ಲು ಎಲ್ಲೋ ಇಟ್ಟು ಒಂದು ಕಲ್ಲನ್ನು ಅದರ ಮೇಲೆ ಬಿಸಾಕ್ಬಿಟ್ಟು ಬನ್ನಿ. ಸ್ವಲ್ಪ ಸೈಜ್ ಕಲ್ಲಿತ್ತು ಅಂತಂದರೆ ಹುಷಾರು, ಕಾಲ್ಗಿಲ್ ಮೇಲೆ ಹಾಕೋಬಿಟ್ಟಿರ, ಅದನ್ನು ಹಾಕೋಕೆ ಮಾಡೋಕ್ಕೋಗಿ ಅದನ್ನು ಹಾಕ್ಬಿಟ್ಟು ನೀವು ಬನ್ನಿ ಗೊತ್ತಲ್ಲ. ಎಂಥ ಕೆಟ್ಟ ಟೈಮ್ ಇತ್ತು ಅಂತ ನಿಮ್ಮ ನೆಗೆಟಿವ್ ಎನರ್ಜಿ ಅಂದರೆ ಪಟ್ ಅಂತ ಹೊರಟೋಗ್ಬಿಡುತ್ತೆ ಗೊತ್ತಲ್ಲ. ನಾವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಈ ಯಾರ್ಯಾರು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡಿಲ್ವೋ, ಮತ್ತು ಈ ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೊಂಡು ಈ ಅಕ್ಷಯ ತೃತೀಯದ ದಿನ ಈ ದುಡ್ಡಿನ ಮೇಲೆ ಇಟ್ಟು ಪೂಜೆ ಮಾಡಿ ಯಾರು ತೆಗೆದುಕೊಂಡಿಲ್ವೋ ಅವ್ರೇನು ಮಾಡಿ ಅಂದರೆ ಅದನ್ನು ತೆಗೆದುಕೊಂಡು ನೀವು ದುಡ್ಡನ್ನ ಇಟ್ಟು ಪೂಜೆ ಮಾಡಿ. ಗೊತ್ತಲ್ಲ, ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಾಗತ್ತೆ. ಮತ್ತು ಯಾರು ಹಾಗೆ ಕೆಟ್ಟ ಟೈಮ್ ಸ್ಟಾರ್ಟ್ ಆಗಿದೆ ಅವ್ರಿಗೆಲ್ಲ ಒಳ್ಳೇದಾಗಬೇಕು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ ಈ ಒಂದು ಮಂತ್ರವನ್ನು ನೀವು ಕಮೆಂಟ್ ಮಾಡಿ ಕಳಿಸಿ. ಓಂ ಚಂಡರುದ್ರಾಯ ನಮಃ ಅಂತ ಬರೆದು ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ನಿಮಗೆಲ್ಲ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ, ಇದು ವಿಶೇಷವಾದಂಥ ತಂತ್ರದ ವಿಚಾರ.